ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸತೀಶ್ ಜಾರಕಿಹೊಳಿ ಟಕ್ಕರ್ ಕೊಟ್ರ ಅನ್ನುವಂತ ಪ್ರಶ್ನೆ ಕಾಡ್ತಾ ಇದೆ. ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಒಂದಷ್ಟು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆ ಪ್ಲಾನ್ಗಳಿಗೆಲ್ಲವೂ ಕೂಡ ಸತೀಶ್ ಜಾರಕಿಹೊಳಿ ಟಕ್ಕರ್ ಕೊಟ್ರ. ಹಾಗಾದ್ರೆ ಮತ್ತೆ ಮುನ್ನೆಲೆಗೆ ಬಂದಿದೆ ಈಗ ಈ ಮೂವರು ಡಿಸಿಎಂ ವಿಚಾರ. ರಾಜ್ಯ ಸರ್ಕಾರದಲ್ಲಿ ಮೂವರು ಡಿಸಿಎಂಗಳಿದ್ರೆ ಒಳ್ಳೇದು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಲೋಕಸಭೆ ಚುನಾವಣೆಯ ದೃಷ್ಟಿಯಿಂದ ಮೂರು ಡಿಸಿಎಂಗಳಿದ್ರೆ ಒಳ್ಳೇದು. ನಾನು ಯಾವುದೇ ಶಕ್ತಿ ಪ್ರದರ್ಶನ ಮಾಡೋ ಸಂದರ್ಭ ಇಲ್ಲ. ಸಚಿವ ಸತೀಶ್ ಜಾರಕಿಹೊಳಿ ಪವರ್ ಟಿವಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗಾಗಲೇ ಈ ಮೂರು ಡಿಸಿಎಂ ಚರ್ಚೆ ನಡೀತಾ ಇತ್ತು. ಆ ನಂತರದಲ್ಲಿ ಮೂರು ಡಿಸಿಎಂ ಚರ್ಚೆಗೆ ಒಂದಷ್ಟು ಬ್ರೇಕ್ ಬಿದ್ದಿತ್ತಾದ್ರೂ ಕೂಡ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ ಮೂವರು ಡಿಸಿಎಂ ವಿಚಾರ. ರಾಜ್ಯ ಸರ್ಕಾರದಲ್ಲಿ ಮೂವರು ಡಿಸಿಎಂಗಳಿದ್ರೆ ಒಳ್ಳೇದು, ಎಲೆಕ್ಷನ್ ದೃಷ್ಟಿಯಿಂದ ಒಳ್ಳೇದು ಅನ್ನುವಂತ ಮಾತನ್ನ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ. ಪವರ್ ಟಿವಿಗೆ ಒಂದಷ್ಟು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಈ ವಿಧಾನಸಭೆ ಎಲೆಕ್ಷನ್ ನಡೆದ ನಂತರದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಬಹಳ ಭರ್ಜರಿಯಾಗಿ ಗೆದ್ದಿದ್ರು ಕೂಡ ಅಸಮಾಧಾನಗಳು ಅಲ್ಲಲ್ಲಿ ಭುಗಿಲೇ ಹೇಳ್ತಾ ಇದೆ. ಹಾಗಾಗಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವರು ತೀವ್ರ ಅಸಮಾಧಾನಗೊಂಡಿದ್ದಂತೂ ನಿಜ. ಆನಂತರ ದೆಹಲಿಗೆ ಹೈಕಮಾಂಡ್ ನಾಯಕರ ಭೇಟಿಗೂ ಕೂಡ ಹೋಗಿದ್ರು. ಅದು ಬಹಳ ಕುತೂಹಲಕ್ಕೆ ಕೂಡ ಕಾರಣ ಆಗಿತ್ತು. ಯಾವ ಕಾರಣಕ್ಕಾಗಿ ಭೇಟಿ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರವೂ ಕೂಡ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣವಾಗಿತ್ತು. ಆದ್ರೆ ಈಗ ಮೂರು ಡಿಸಿಎಂ ವಿಚಾರವೂ ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. ಅದ್ರ ಬಗ್ಗೆ ಏನಾದರೂ ಚರ್ಚೆಯನ್ನ ಮಾಡಿದ್ರ ಅನ್ನುವಂತ ಪ್ರಶ್ನೆಯು ಕೂಡ ಈಗ ಕಾಡ್ತಾ ಇದೆ. ಇನ್ನು ಈ ಬಗ್ಗೆ ಖುದ್ದು ಸಚಿವ ಸತೀಶ್ ಜಾರಕಿಹೊಳಿ ಜೊತೆ ನಮ್ಮ ಪ್ರತಿನಿಧಿ ಆನಂದ್ ಮಾತುಕತೆಯನ್ನ ನಡೆಸಿದ್ದಾರೆ. ಬನ್ನಿ ನೋಡೋಣ.
ಲೋಕಸಭೆ ಚುನಾವಣೆ ಸಮೀಪ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದಷ್ಟು ಮಹತ್ವದ ಬೆಳವಣಿಗೆಗಳು ನಡೀತಾ ಇದೆ. ಅದರಲ್ಲೂ ಕೂಡ ಬೆಳಗಾವಿ ರಾಜಕಾರಣ ಕೂಡ ಸದ್ದು ಮಾಡ್ತಾ ಇದೆ. ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಬಹಳಷ್ಟು ಸೌಂಡ್ ಮಾಡ್ತಾ ಇದ್ದಾರೆ. ಅವರ ಒಂದು ನಡೆ ಏನಾಗಿರ್ಬೋದು ಅನ್ನೋದು ಕುತೂಹಲ ಬಹಳಷ್ಟು ಕಾಂಗ್ರೆಸ್ ನಾಯಕರಲ್ಲಿ ಇರ್ತಕ್ಕಂಥದ್ದು. ಸರ್, ನಮ್ಮ ಜೊತೆ ಖುದ್ದು ಸತೀಶ್ ಜಾರಕಿಹೊಳಿ ಇದ್ದಾರೆ. ಸರ್, ಪ್ರಮುಖವಾಗಿ ನೀವು ಮೊನ್ನೆ ದೆಹಲಿಗೆ ಹೋದಂತ ವಿಚಾರ ಬಹಳಷ್ಟು ಒಂದು ಸದ್ದು ಮಾಡ್ತಾ ಇದೆ. ತಾವು DCM ಪಟ್ಟಕ್ಕಾಗಿ ತುಂಬಾ ಪಟ್ಟನ್ನು ಹಿಡಿದಿದ್ದೀರಾ ಅಂತ.
ಇಲ್ಲ ಇಲ್ಲ, ಯಾವ ಕಾರಣಕ್ಕೂ DCM ಬಗ್ಗೆ ಯಾವಾಗ ನಾವು ಯಾರ ಜೊತೆ ಚರ್ಚೆನೂ ಮಾಡಿಲ್ಲ, ಡಿಮಾಂಡು ಮಾಡಿಲ್ಲ. ಸೊ ಅದು ಹೈಕಮಾಂಡಿಗೆ ಬಿಟ್ಟಂಥ ವಿಚಾರ ಪದೇ ಪದೇ ಹೇಳಿದ್ದೀವಿ. ಈಗ ಕೂಡ ಅಂತ ಹೇಳ್ತೀವಿ. ಯಾರಿಗೆ ಮಾಡಬೇಕು, ಯಾವ ಕಾಲಕ್ಕೆ ಮಾಡಬೇಕು, ಯಾವ ಸಂದರ್ಭ ಮಾಡಬೇಕು ಅನ್ನೋದು ಪಕ್ಷದ ವರಿಷ್ಠರಿಗೆ ಬಿಟ್ಟಂಥ ವಿಚಾರ.
ಇತ್ತೀಚೆಗೆ ಕೆಲವೊಂದು ಬೆಳವಣಿಗೆಗಳು, ಪ್ರಮುಖವಾಗಿ ಬೆಳಗಾವಿಯಲ್ಲಿ ಕೆಲವರ ಹಸ್ತಕ್ಷೇಪದಿಂದ ಸತೀಶ್ ಜಾರಕಿಹೊಳಿ ಅವರು ಬಹಳಷ್ಟು ಕೋಪಗೊಂಡಿದ್ದಾರೆ ಅನ್ನೋ ಒಂದು ಮಾತಿದೆ.
ಆ ರೀತಿಲ್ಲ ಅದಕ್ಕೆ ಸಾಕಷ್ಟು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ಆ ರೀತಿ ನಮ್ಮಲ್ಲಿ ಯಾವುದೂ ಅಸಮಾಧಾನ ಇಲ್ಲ. ಹೊಂದಾಣಿಕೆ ರಾಜಕಾರಣ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ಆ ರೀತಿ ಏನಾರು ನಾವು ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇದ್ದರೆ ಅದನ್ನು ಸರಿಪಡಿಸೋಕ್ಕೆ ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಸರ್, ಲೋಕಸಭೆ ಎಲೆಕ್ಷನ್ ದೃಷ್ಟಿಯಿಂದ ತುಂಬಾ ಅನುಕೂಲ ಅನ್ನೋ ಒಂದು ಮಾತನ್ನು ನೀವೇ ಕೂಡ ಹೇಳಿದ್ರು. ಕೆಲವೊಂದು ಸಮುದಾಯಗಳಿಗೆ, ಲಿಂಗಾಯತರಿಗೆ, ದಲಿತರಿಗೆ, ಹಿಂದುಳಿದ ವರ್ಗಕ್ಕೆ ಒಂದೊಂದು DCM ಪಟ್ಟ ಕೊಟ್ಟರೆ ತುಂಬಾ ಒಳ್ಳೆಯದು ಅನ್ನೋ ಒಂದು ಮಾತನ್ನ ನೀವು ವ್ಯಕ್ತಪಡಿಸಿದ್ರು.
ಆಯಾ ಸಮುದಾಯದವ್ರು ಬಯಸ್ತಾರೆ, ನಮ್ಮವ್ರು CM ಆಗಬೇಕು, DCM ಆಗಬೇಕು, ಮಂತ್ರಿಗಳಾಗಬೇಕಂತ ಬಯಸ್ತಾರೆ. ಅದ್ರಲ್ಲಿ ತಪ್ಪೇನಿಲ್ಲ.
ಸೊ ನಾವು ಮಂತ್ರಿಮಂಡಲ ಕೂಡ ಜಾತಿ ಆಧಾರದ ಮೇಲೆ ಮಾಡ್ತೀವಿ. ಸೊ ಮುಖ್ಯಮಂತ್ರಿ ನಮ್ಮವರು ಒಂದು ಕಾಲಕ್ಕೆ ಆಗಬೇಕನ್ನೋ ಆಸೆ ಎಲ್ಲ ಸಮುದಾಯದಲ್ಲಿ ಇದ್ದೇ ಇರ್ತದೆ. ಸೊ ಹಾಗಿದ್ದನ್ನು ಆ ಸಮುದಾಯದವ್ರು ಬಯಸ್ತಾರೆ, ಅದ್ರಲ್ಲಿ ತಪ್ಪೇನಿಲ್ಲ. ಆದರೆ ನಮ್ಮ ಹೈಕಮಾಂಡ್ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾದ ಅವ್ರಿಗೆ ಬಿಟ್ಟಂದು ವಿಚಾರ.
ಸರ್, ಆಮೇಲೆ ಪ್ರಮುಖವಾಗಿ ಈಗ ಅಹಿಂದ ಸಮಾವೇಶ ಬಹಳಷ್ಟೊಂದು ಸದ್ದು ಮಾಡ್ತಾ ಇದೆ. ಈಗ ಜನವರಿ 28ಕ್ಕೆ ಹಿಂದುಳಿದ ಮತ್ತು ಶೋಷಿತ ವರ್ಗಗಳ ಸಮಾವೇಶ ಅಂತ ಮಾಡ್ತಾ ಇದ್ದಾರೆ. ಅದು ಕೆಲವೊಂದು ಕಡೆ ಒಕ್ಕಲಿಗ ಲಿಂಗಾಯತ ನಾಯಕರು ಬಹಳಷ್ಟೊಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಸರ್ ಕಾಂಗ್ರೆಸ್ನಲ್ಲಿ ಭಿನ್ನ ಒಂದು ಮಾತುಗಳು, ಭಿನ್ನವಾದಂಥ ಒಂದು ಸ್ವರಗಳು ಕೇಳ್ಪಡ್ತಾ ಇದೆ?
ನೋಡಿ, ಅದು ಪಕ್ಷದ ಕಾರ್ಯಕ್ರಮ ಅಲ್ಲ ಅದು. ಅದಕ್ಕೆ ಪ್ಲಾಟ್ಫಾರ್ಮ್ ಬೇರೆ ಇದೆ, ಆರ್ಗನೈಸರ್ ಬೇರೆ ಇದ್ದಾರೆ. ಸೊ ಅವ್ರವ್ರ ಸಮುದಾಯದ ಸಮಾವೇಶ ಮಾಡಲಿಕ್ಕೆ ಎಲ್ಲರೂ ಸ್ವತಂತ್ರರು, ಆಹಾರರು. ಸೊ ಹೀಗಾಗಿ ಯಾರಿಗೆ ಯಾರು ವಿರೋಧ ಮಾಡೋಂಥ ಪ್ರಶ್ನೆ ಅಲ್ಲ. ಅವ್ರವ್ರ ಸಮುದಾಯ ಅವ್ರು ಮಾಡಲಿಕ್ಕೆ ಅವರು ಸ್ವತಂತ್ರರು. ಅಹಿಂದ SC ST ಸಮಾವೇಶಗಳು ಇದೇನು ಹೊಸದಲ್ಲ. ಯಾವಾಗಲೂ ಕಾಲದಲ್ಲಿ ಎಲ್ಲ ಪಕ್ಷದಲ್ಲಿ ಎಲ್ಲ ರಾಜಕೀಯ ಪಕ್ಷಗಳಿದ್ದಾಗ ನಡೀತಾನೆ ಇದೆ ಇದು. ಸೊ ಹಾಗಾಗಿ ಇದಕ್ಕೆ ಯಾರು ಅಸಮಾಧಾನಕೊಳ್ಳೋದು ಅವಶ್ಯಕತೆ ಇಲ್ಲ.
ಯಾಕಂದ್ರೆ ಒಂದು ಸಲ ನೀವು ಕೂಡ ನಿಮ್ಮ ಶಾಸಕರನ್ನ ಕರೆದುಕೊಂಡು ಟೂರ್ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ರಿ.
ಇಲ್ಲ, ಟೂರ್ಗೆ ಹೋಗೋದಕ್ಕೂ DCM ಅಸಮಾಧಾನಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದು ಟೂರೇ, ಫ್ರೆಂಡ್ಶಿಪ್ ಬೇರೆನೇ, ಸೊ ರಾಜಕೀಯನೇ ಬೇರೆ ಇದೆ ಇರ್ತದೆ.
ಸೊ ಇದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಮಾತು. ನೇರವಾಗಿ ಕೆಲವೊಂದು ಪ್ರಶ್ನೆಗಳಿಗೆ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಧನರಾಜ್ ಜೊತೆ ಆನಂದ್ ನಂದಗುಡಿ, ಪವರ್ ಟಿವಿ.